ಕಲ್ಯಾಣ ಕರ್ನಾಟಕ ಉತ್ಸವ ದಿನ ಬೇರೆ, ನಾಳೆ ಕಲ್ಯಾಣ ಕರ್ನಾಟಕ ಉತ್ಸವ ದಿನ ಪ್ಲಸ್ ಕ್ಯಾಬಿನೆಟ್ ಮೀಟಿಂಗ್ ಬೇರೆ ಇದೆ ಸರ್.
ಕ್ಯಾಬಿನೆಟ್ ನಾಳೆ ಗಂಟೆಗೆ ಉತ್ಸವ ಇದೆ.
ಈ ಭಾಗದ
ಈ ಭಾಗದ ನಿರೀಕ್ಷೆ ಬಹಳ ಇದೆ.
ಸಾಕಷ್ಟು ನಿರೀಕ್ಷೆ ಇದೆ.
ತಮ್ಮದೇನು
ನಾವು ಎಲ್ಲ ನಿರೀಕ್ಷೆಗಳನ್ನು ಕೂಡ ಫುಲ್ಫಿಲ್ ಮಾಡೋಕ್ಕಾಗಲ್ಲ. ಆದರೆ ಕೆಲವು ಇಂಪಾರ್ಟೆಂಟು ವಿಚಾರಗಳಿಗೆ ಪರಿಹಾರ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಬಜೆಟ್ನಲ್ಲಿ ಹೇಳಿರ್ತಕ್ಕಂಥವು ಮತ್ತು ಪ್ರಮುಖವಾಗಿ ಇರ್ತಕ್ಕಂಥ ವಿಷಯಗಳ ಬಗ್ಗೆ ನಾವು ನಾಳೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ.
ಸರ್, ಈ ಭಾಗದಲ್ಲಿ ಉದ್ಯೋಗ ಬಹಳ ಸರ್, ಇದು ಸಮಸ್ಯೆ ಇದೆ ಸರ್, ಉದ್ಯೋಗ ಮತ್ತೆ ಇದು ಎಂಪ್ಲಾಯ್ಮೆಂಟ್ ಸರ್, ಉದ್ಯೋಗ ಸರ್.
ನಾಳೆ ಸಬ್ಜೆಕ್ಟ್ ಬರ್ತದೆ.
ನಾಳೆ
ಅದಕ್ಕೂ ಅದು ಸಬ್ಜೆಕ್ಟ್ ಬರ್ತಾ ಇದೆ, ಉದ್ಯೋಗದ ಬಗ್ಗೆನೂ ಕೂಡ.
ಸರ್, ಪರ್ಟಿಕ್ಯುಲರ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗಾಗಿ ಪ್ರತ್ಯೇಕ ಸಚಿವಾಲಯ ಆಗ್ಬೇಕಂತ ಬೇಡಿಕೆ ಬಹಳ ದಿನದ ಸರ್.
ಅದ್ರ ಬಗ್ಗೆನೂ ಹೇಳಿದ್ದೀನಿ, ಸಚಿವಾಲಯ ಬೇಕು ಅಂತ ಕೇಳ್ತಾ ಇದ್ದಾರೆ ಭಾಳ ದಿನಗಳಿಂದ.
ಸರ್, ಈಗ ಮಂಡ್ಯ ಟಾಪಿಕ್ ಬಂತು ಸರ್,
ಅದನ್ನು ಕೂಡ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್ ಸರ್ ಎರಡು
ನಾಳೆ ಈ ಮಂಡ್ಯ ಮತ್ತೆ ಮಂಗಳೂರು ಎಲ್ಲಾ ಕಡೆ ಹೊತ್ತಿ ಉರಿತಾ ಇದೆ ಸರ್. ಈಗ ಮಂಡ್ಯ,
ಯಾವುದು
ಮಂಡ್ಯ ಮತ್ತೆ ಮಂಗಳೂರು ಸರ್.
ಮಂಗಳೂರು
ಮಂಡ್ಯದಲ್ಲಿ ಮತ್ತೆ ಮಂಗಳೂರಲ್ಲಿ ಇವತ್ತು ಗಲಾಟೆ ಆಗಿದೆ ಸರ್.
ಗಲಾಟೆಗಳ
ಇವತ್ತು ಉರಿತಾ ಇದೆಯಾ?
ಗಲಾಟೆ ಆಗಿದೆ
ಏನು ಗಲಾಟೆ ಆಯ್ತಪ್ಪ?
ಈದ್ ಮಿಲಾದ್ ಮೆರವಣಿಗೆ ವೇಳೆ ಇವತ್ತು ಮಂಡ್ಯದಲ್ಲಿ,
ಈದ್ ಮಿಲನ್ ಮೆರವಣಿಗೆ ಇದ್ರಾಗ ಸರ್, ಪ್ಯಾಲೇಸ್
ಮತ್ತೊಂದ್ ಕಡೆ RSS
ಮಂಗಳೂರಲ್ಲಿ ಆಗಿದೆ.
ಚಿಕ್ಕಮಂಗ್ಳೂರಲ್ಲಿ
ಎಲ್ಲ ಸಣ್ಣ ಪುಟ್ಟಗಳು
ನುಗ್ಗಿತ್ತು.
ಪ್ಯಾಲೇಸಿನ ಧ್ವಜನ ಇಟ್ಕೊಂಡು ಓಡಾಡ್ತಾ ಇದಾರೆ.
ಎಲ್ಲ ಇದ್ದಾವೆ. ನಾಗಮಂಗಲ ಶಾಂತವಾಗಿದೆ, ನೀವು ಅಶಾಂತಿ ಮಾಡಬೇಕು ಅಂತಲ? ಮತ್ತೆ ನಾಗಮಂಗಲ ಶಾಂತವಾಗಿದೆ, ಗೊತ್ತಾಯ್ತಾ? ನಾವು ಅಲ್ಲಿ DYSP suspend ಮಾಡಿದ್ದೀವಿ, ಇನ್ಸ್ಪೆಕ್ಟರ್ ಸಸ್ಪೆಂಡ್ ಮಾಡಿದ್ದೀವಿ. ಪೊಲೀಸ್ ಫೈಲೂರ್ ಇದೆ ಅಂತೇಳಿ ನಮ್ಗೆ ಗೊತ್ತಾದ ತಕ್ಷಣವೇ ಮೇಲ್ನೋಟಕ್ಕೆ ಅದನ್ನು ಅವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ. ಮತ್ತು ಅಲ್ಲಿ ಏನು ನಷ್ಟ ಆಗಿದೆ, ಅಂಗಡಿಗಳು ಬೆಂಕಿ ಬಿದ್ದು ಏನು ನಷ್ಟ ಆಗಿದೆ, ಮೋಟರ್ ಬೈಕ್ಗಳು ಬೆಂಕಿ ಬಿದ್ದು, ಅವಕ್ಕೆಲ್ಲ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಪ್ರತ್ಯೇಕ ಕೈಗಾರಿಕೆ ನೀತಿ ಸರ್, ಪ್ರತ್ಯೇಕ ಕೈಗಾರಿಕೆ ನೀತಿ ಒಂದು ಬೇಡಿಕೆ ಸರ್ ನಮ್ಮ ಭಾಗದ ಕಲ್ಯಾಣ ಕರ್ನಾಟಕ ಭಾಗಕ್ಕಾಗಿ ಪ್ರತ್ಯೇಕ
ಮಂಗಳೂರು ಹಂಗೆ ಆಗಿದೆ ಸರ್.
ಕಲ್ಯಾಣ ಕರ್ನಾಟಕ
ಕೈಗಾರಿಕಾ.
ನಾಳೆ ಘೋಷಣೆ ಇದೆ ಸರ್.
ನಾಳೆ ಮಾಡ್ತೀವಿ. ನಾಳೆ ಯಾವ್ಯಾವುದನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅವೆಲ್ಲರೂ ಮಾಡ್ತೀವಿ.
ಸಭೆಯಲ್ಲಿ ತೀರ್ಮಾನ.
ನಾವು ಕಲ್ಯಾಣ ಕರ್ನಾಟಕದ ಪರವಾಗಿರೋರು ಅಲ್ವಾ? 371J ಮಾಡಿದವ್ರು ಯಾರು?
ಅದಕ್ಕೆ ಸಪೋರ್ಟ್ ಮಾಡಿದ್ರು ಸರ್.
ಯಾರ್ರೀ? BJPಯವರ? ಹಾಂ, JDSನವರ? 371J Manmohan ಸಿಂಗ್ರವರು ಪ್ರಧಾನಮಂತ್ರಿಯಾಗಿದ್ದಾಗ ಸಂವಿಧಾನಕ್ಕೆ ತಿದ್ದುಪಡಿ ತಗೊಬಂದು ಮಾಡಿದದು. ಅದಕ್ಕೆ ಪ್ರಯತ್ನ ಮಾಡಿದವರು ಮಾನ್ಯ ಖರ್ಗೆಯವರು ಮತ್ತು ಧರ್ಮಸಿಂಗ್ ಅವರು, ಗೊತ್ತಾಯ್ತಾ? 2013ರಲ್ಲಿ ನಮ್ಮ ಸರ್ಕಾರ ಇದ್ದಾಗ ಅದಕ್ಕೆ ಒಂದು ಕಮಿಟಿ ಮಾಡಿ ಅದನ್ನು ಜಾರಿ ಕೊಟ್ಟವರು ನಾವು, ಗೊತ್ತಾಯ್ತಾ? BJPಯವರು ಅಲ್ಲ. BJPಯವರು ವಾಜಪೇಯಿ ಪ್ರಧಾನಮಂತ್ರಿ ಆಗಿರುವಾಗ ಸಂವಿಧಾನಕ್ಕೆ ತಿದ್ದುಪಡಿ ಮಾಡೋಕ್ಕಾಗಲ್ಲ ಅಂತ ಉತ್ತರ ಕೊಟ್ಟಿದ್ದಾರೆ ಎಸ್ ಎಂ ಕೃಷ್ಣ ಅವ್ರಿಗೆ. ಗೊತ್ತಾ ನಿಮಗೆ ಅದು? ಹಾಂ, ನೀನು ತಲೆ ಕುಣಿಸ್ತೀಯಲ್ಲಪ್ಪ, ಗೊತ್ತಾ? ಏನಂತ ಬರ್ದಿದ್ರು? ಯಾರು ಬರ್ದಿದ್ರು? ಯಾರು ಬರ್ದಿದ್ದದು? Mister Advani, Home minister and deputy chief prime minister.
99.
Sir, ಈ ಎಲ್ಲ ಕಾರಣಕ್ಕಾಗಿನೇ ಸರ್,
ಕೊಟ್ಟಿದ್ರು ನೀವೆಲ್ಲ ಕೇಳಕ್ ಹೋಗ್ಬೇಡಿ.
371.
ಈ ಎಲ್ಲ ಕಾರಣಕ್ಕಾಗಿನೇ ಜನ ನಿಮ್ಮನ್ನು ಜಾಸ್ತಿ ಸಪೋರ್ಟ್ ಮಾಡಿದ್ದಾರೆ ಸರ್ ಕಲ್ಯಾಣ ಕರ್ನಾಟಕದಲ್ಲಿ. ಹಾಗಾಗಿ ನಿರೀಕ್ಷೆನೂ ಜಾಸ್ತಿ ಇಟ್ಕೊಂಡಿದ್ದಾರೆ ತಮ್ಮಲ್ಲಿ.
MP election ಅಲ್ಲೂ 5ಕ್ಕೆ 5.
ಜನರ ನಿರೀಕ್ಷೆ, ನಾವು ಬಡವ್ರ ಪರವಾಗಿ ಕೆಲಸ ಮಾಡಲಿಕ್ಕೆ ತಯಾರಾಗಿದ್ದೀವಿ, ಗೊತ್ತಾಯ್ತಾ? ಅದಕ್ಕೋಸ್ಕರನೇ 5,000 ರೂಪಾಯಿ, 5,000 ಕೋಟಿ ರೂಪಾಯಿನ ಈ ಸಾರಿ ಕೊಟ್ಟಿರೋದು.
ಸಾವಿರ ಕೋಟಿ.
ಎಷ್ಟು ಕೊಟ್ಟಿದ್ದೀವಿ? 5,000 ಕೋಟಿ. ಹಿಂದೆ ಕೊಟ್ಟಿದ್ರಾ? ಹಾಂ.
ಸರ್, ಈಗ ಮುಂಬಡ್ತಿದ್ರಲ್ಲ ಸರ್ 370 sir sir sir.
ನಾಳೆ ನಾಳೆ ನಾಳೆ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.